ಇದೇ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದ ಹುಡುಗ, ಎರಡು ಸಾವಿರದ ಹದಿಮೂರನೇ S P I F S officer, Tripura cadre, ಈಗ ಸೆಂಟ್ರಲ್ ಡೆಪ್ಯುಟೇಷನಲ್ಲಿ ಬಂದಿದ್ದೀನಿ. ಮತ್ತು ನಮ್ಮ ನಾಗರಾಜಣ್ಣವ್ರು ಮಾತಾಡ್ತಾ ಒಂದು ಇಂಪಾರ್ಟೆಂಟು ಅಂಶನ ಎತ್ಕೊಂಡ್ರು ಅವರು. ನಾವು ಸಿರಿಕಲ್ಚರ್ನ ಉದ್ಯಮ ಮಾಡದೇ ಇದ್ದರೆ ಈ ಒಂದು ಉದ್ಯಮ ಉಳಿಯಲ್ಲ ಅಂತ. ಯಾಕೆ ಅವ್ರು ಹೇಳಿದ್ದು ತುಂಬ ಕರೆಕ್ಟ್. ನಾವು ಡಿಸ್ಕಷನ್ ಮಾಡ್ತಾ ಇದ್ದಾಗ ರೇಷ್ಮೆ ಹುಳು ಹುಳು ಮನೆ, ನಾವು ಹುಳು ಮನೆ ಹುಳು ಮನೆ ಅನ್ನೋದು ಬಿಡಬೇಕು. ಹುಳು ಮನೆ ಅಂತ ಮನೆ ಮನೆ ಅಂತ ಮಾತಾಡ್ತಾ ಮಾತಾಡ್ತಾ P M K S Y ನಮಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆದಲ್ಲಿ ಒಂದೂವರೆ ಲಕ್ಷ ಬರ್ತದಲ್ಲ, ಅದನ್ನು ಕಂಪೇರ್ ಮಾಡ್ಕೊಬಿಡ್ತಾರೆ ನಾವು. ಅಂದರೆ ನಮ್ಗೆ ಇಲ್ಲಿ ನಾಲ್ಕು ಲಕ್ಷ ಕೊಡ್ತೀವಿ, ನಾಲ್ಕು ಲಕ್ಷ ಹುಳು ಮನೆಗೆ ನಾಲ್ಕು ಲಕ್ಷ, ಮತ್ತು ಈ ಜನ ಇರೋ ಮನೆಗೆ ಒಂದೂವರೆ ಲಕ್ಷ, ಹಂಗೆ ಕಂಪೇರ್ ಮಾಡೋದನ್ನ ಬಿಡಿಸಿ ಈಗ ಇದನ್ನು ನಾವು ರೇರಿಂಗ್ ಯೂನಿಟ್ ಅಂತ ಹೇಳ್ತಾ ಇದೀವಿ ಸರ್. ಇವಾಗ ರೇರಿಂಗ್ ಹೌಸ್ ಅಂತ ನಾವು ಮಾತಾಡಲ್ಲ, ಇವಾಗ ರೇರಿಂಗ್ ಯೂನಿಟ್ ಅಂತ ಹೇಳಿ ಅದು ಏನು ನಾವು ಒಂದು ಸಾವಿರ ಲೈಕ್ ಮುನ್ನೂರೈವತ್ತು ಮೊಟ್ಟೆ ನಾನ್ನೂರು ಮೊಟ್ಟೆ ಮೇಯ್ಸೋದಕ್ಕೆ ರೇರಿಂಗ್ ಯೂನಿಟ್ ಅಂದರೆ ಲೈಕ್ ಇದೊಂದು ಫ್ಯಾಕ್ಟ್ರಿ ಥರ ಕನ್ಸಿಡರ್ ಮಾಡಿ. ಒಂದು ಇದೇ ಥರ ಒಂದು ಡಿಸ್ಕಷನ್ ಆಗ್ತಿದ್ದಾಗ ಇದು ರೇರಿಂಗ್ ಹೌಸ್ ಅಲ್ಲ, ನಾವು ಯಾವತ್ತೂ ಹೋಗಿ ಅಲ್ಲಿ ಮಲ್ಕೊಳ್ಳಲ್ಲ, ರೇರಿಂಗ್ ನಾವು ಹುಳು ಮನೇಲಿ ಯಾವತ್ತೂ ಮಲ್ಕೊಳ್ಳಲ್ಲ, ವಾಸ ಮಾಡಲ್ಲ, ಅದನ್ನು ವರ್ಷ ಪೂರ್ತಿ ಅದನ್ನು ರೇರಿಂಗ್ ಹೌಸ್ ರೇರಿಂಗ್ಗೆ ಯೂಸ್ ಮಾಡ್ತಕ್ಕಂಥ ಇದನ್ನು ಫ್ಯಾಕ್ಟ್ರಿ ಅಂತ ಕನ್ಸಿಡರ್ ಮಾಡಬೇಕು. ಆವಾಗ ನಮಗೆ ಈಗ ಮೂರು ಲಕ್ಷ ಎರಡು ಲಕ್ಷ ಅವ್ರೇನು ಮೂರು ಲಕ್ಷ ಎರಡು ಲಕ್ಷದಲ್ಲಿ ಈ ರೇರಿಂಗ್ ಹೌಸ್ ಆಗೋದೇ ಆಗಲ್ಲ, ಫೌಂಡೇಶನ್ ಕೂಡ ಮಾಡೋಕ್ಕಾಗಲ್ಲ ಅಂತೇಳಿ ಅದನ್ನು ಲೈಕ್ ರೈತ ಲೈ ಸ್ಟೇಕ್ ಹೋಲ್ಡರ್ ಕನ್ಸಲ್ಟೇಷನ್ ಮಾಡಿ ಅದನ್ನು ಇನ್ಕ್ರೀಸ್ ಮಾಡೋದಕ್ಕೋಸ್ಕರ ಹತ್ತು ಲಕ್ಷಕ್ಕಿಂತ ಎಲ್ಲ ಎಲ್ಲ ರಾಜ್ಯದವರು ಆಂಧ್ರ ಪ್ರದೇಶ, ಕರ್ನಾಟಕ ಹತ್ತರಿಂದ ಹನ್ನೆರಡು ಲಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ ಸರ್. ಕನ್ಸಿಡ್ರೇಷನಲ್ಲಿದೆ. ಹೊಸ ಸ್ಕೀಮು ನಾವು ಈಗ ಸಿಲ್ಕ್ ಸಮಗ್ರ ಸ್ಕೀಮ್ ಮಾರ್ಚಲ್ಲಿ ಮುಗಿದೋಗ್ತಾ ಇದೆ. ಹೊಸ ಸ್ಕೀಮು ಫಾರ್ಮುಲೇಟ್ ಮಾಡುವಾಗ ಅವು ಈ ಎಲ್ಲ ಕನ್ಸಿಡ್ರೇಷನ್ ತಗೊಂಡು ನಾವು ಫಾರ್ಮುಲೇಟ್ ಮಾಡ್ತಾ ಇದ್ದೀವಿ. ಅದು ರೈತರಿಗೆ ತುಂಬ ಒಳ್ಳೆಯದಾಗ್ತದೆ. ಮತ್ತು ಮೆಕನೈಸೇಷನ್ ಸಪೋರ್ಟ್ ಎಪ್ಪತ್ತೈದು ಸಾವಿರ ಅಂತ ಏನು ನಾವು ಕೊಡ್ತಾ ಇದ್ದೀವಿ, ಅದು ಸಹ ಎಪ್ಪತ್ತೈದು ಸಾವಿರ ಕೊಟ್ಟರೆ ನಾವು ಹೇಳ್ತೀವಿ ಟ್ರ್ಯಾಕ್ಟರ್ ಬೇಕು, ಮಿನಿ ಟ್ರ್ಯಾಕ್ಟರ್ ಬೇಕು, ಟ್ರಿಲ್ಲರ್ ಬೇಕು, ಲೈಕ್ ಆಟೋಮೇಷನ್ ಆಗಬೇಕು, ಲೈಕ್ ಇಪ್ಪತ್ನಾಲ್ಕು ಲೈಕ್ ಹನ್ನೆರಡು ಕ್ರಾಪ್ ಬೆಳಿಬೇಕು ಅಂತಂದರೆ ಉಳು ಮನೆನ ಪೂರ್ತಿ ಲೈಕ್ ಡಿಹ್ಯೂಮಿಡಿಫೈಯರು, ಹ್ಯೂಮಿಡಿಫೈಯರು ಎಲ್ಲ ಬೇಕು ಅಂತ ನಾವು ಹೇಳ್ತೀವಿ. ಬಟ್ ಎಲ್ಲದಕ್ಕೂ ದುಡ್ಡು ಕೊಡಲ್ಲ ನಾವು. ರೈತರಿಗೂ ಇಮಿಡಿಯೇಟ್ ರಾತ್ರೋರಾತ್ರಿ ಇದೆಲ್ಲನೂ ಹಾಕ್ಬಿಟ್ಟು ಬಳೀರಪ್ಪ ಅಂತ ಹೇಳಿದ್ರೆ ಆಗೋದು ಇಲ್ಲ. ಅದಕ್ಕೆ ಸಪೋರ್ಟ್ಗೋಸ್ಕರ ಲೈಕ್ ಎರಡು ಲಕ್ಷ ಅಂತ ನಾನು ಎಷ್ಟು ಹೇಳೋದಕ್ಕಾಗಲ್ಲ, ಬಟ್ ಅದನ್ನು ಇನ್ಕ್ರೀಸ್ ಮಾಡ್ತಾಯಿದ್ದೀವಿ ಸರ್. ಮೆಕನೈಸೇಷನ್ ಬೋತ್ ಫಾರ್ಮ್ ಫಾರ್ಮಲ್ಲಿ ಏನು ನಾವು ಹೊಲದಲ್ಲಿ ಕೆಲಸ ಮಾಡೋದಕ್ಕಂತ ಎಂತೆಂಥ ಎಕ್ವಿಪ್ಮೆಂಟ್ಸ್ ಬೇಕು, ಲೈಕ್ ಒಂದು ಎಕರೆ ಇರೋರಿಗೆ ಯಾವ ರೀತಿಯಾದಂಥ ವೀಡರು, ಪವರ್ ವೀಡರ್ ಕೊಡ್ಬೋದು, ಮತ್ತು ಎರಡು ಎರಡೂವರೆ ಎಕರೆ ಇರೋರಿಗೆ ಮಿನಿ ಟ್ರ್ಯಾಕ್ಟರ್ ಕೊಡ್ಬೋದು. ಆ ರೀತಿ ನಾವು ಸಿರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಹೊಸ ಸ್ಕೀಮಲ್ಲಿ ಕನ್ಸಿಡ್ರೇಷನ್ ಮಾಡ್ಕೊಂಡು ನಾವು ಪ್ರಸ್ತಾವನೆ ಇಟ್ಟಿದ್ದೀವಿ. ಆ ಪ್ರಸ್ತಾವನೆ ಬಂದರೆ ಡೆಫಿನೆಟಾಗಿ ಲೈಕ್ ನಮ್ಮ ಈ ಭಾಗಕ್ಕೆ ಹೆಲ್ಪ್ ಆಗುತ್ತೆ. ನಾನು ಇಪ್ಪತ್ತಾರು ಸ್ಟೇಟ್ ಇನ್ಚಾರ್ಜ್ ಆಗಿದ್ದೀನಿ ಸರ್, ಲೈಕ್ ಸಿಲ್ಕ್ ಸಮಗ್ರ ಯೋಜನೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ನೋಡಲ್ ಆಫೀಸರ್. ಮತ್ತು ಕರ್ನಾಟಕದ ಸ್ಪೆಸಿಫಿಕ್ ಆಗಿ ನಾವು ಇದೇ ಭಾಗದವರಾಗಿರೋದ್ರಿಂದ ಮತ್ತು ಲೀಡಿಂಗ್ ಪ್ರೊಡಕ್ಷನ್ ನಮ್ಮ ಕೋಲಾರ ಮತ್ತು ಎರ್ಸ್ಟ್ವೈಲ್ ಕೋಲಾರ ಇವತ್ತೂ ಲೀಡಿಂಗ್ ಇದೆ. ಬಟ್ ಅದನ್ನು ಸೂಪರ್ ಸೆಟ್ ಮಾಡಿ ಮಂಡ್ಯ ಸಿಂಗಲ್ ಡಿಸ್ಟಿಕ್ ಅಂತ ನಾವು ಯಾವಾಗ ತೋರಿಸ್ಬಿಟ್ರೆ, ನಾವು ಕೋಲಾರ ಚಿಕ್ಕಬಳ್ಳಾಪುರ ಜೊತೆಯಲ್ಲಿದ್ದಾಗ ನಾವು ಫಸ್ಟ್ ನಂಬರ್ ಒನ್ ಆಗಿದ್ವಿ. ಯಾವಾಗ ನಾವಿಬ್ಬರು ಸಪ್ರೇಟ್ ಆಗಿಬಿಟ್ಟಿದ್ವಿ, ಇಬ್ಬರು ತರ್ಡ್ ಫೋರ್ತ್ ಪೊಸಿಷನ್ ಹೋದ್ವಿ. ಮಂಡ್ಯ ಇವಾಗ ಫಸ್ಟ್ ಅಂತ ತೋರಿಸ್ಕೊತೀವಿ ನಾವು ಪ್ರೊಡಕ್ಷನಲ್ಲಿ ಮೂರು ಸಾವಿರ ಇನ್ನೂರು ಮೆಟ್ರಿಕ್ ಟನ್ ಅವ್ರು ಮಾಡ್ತಾರೆ ಅಂತ. ಬಟ್ ಇವತ್ತೂ ಕೋಲಾರ ಭಾಗದ ಚಿಕ್ಕಬಳ್ಳ ಎರ್ಸ್ಟ್ವೈಲ್ ನಾವು ಕೋಲಾರ ಜಿಲ್ಲೆಯಲ್ಲಿ ಕ್ವಾಲಿಟಿ ಬರ್ತಕ್ಕಂಥ ಕ್ವಾಲಿಟಿ ಸಿಲ್ಕ್ ಪ್ರೊಡಕ್ಷನ್ ಇವತ್ತು ಇಲ್ಲಿಂದ ಆಗೋದು. ಇವತ್ತು ಕಾಂಚೀಪುರಂಗೆ ಟ್ವಿಸ್ಟಿಂಗ್ ಬೆಸ್ಟ್ ಕ್ವಾಲಿಟಿ ಟ್ವಿಸ್ಟಿಂಗು. ಯಾಕಂದರೆ ಇದು ನಾನು ಹೇಳ್ತಾ ಇಲ್ಲ, ಅಲ್ಲಿನ ಜನ ಹೇಳ, ಅಲ್ಲಿ ಟ್ವಿಸ್ಟರ್ಗಳು ಅಲ್ಲಿಂದ ಇವರುಗಳು ಸರ್ ಇಲ್ಲಿಂದ ಶಿಡ್ಲಘಟ್ಟ ಸಿಲ್ಕೇ ಬೇಕು ಸರ್ ನಮಗೆ, ಕೋಲಾರದಲ್ಲಿ ರೀಲ್ ಆಗಂತ ರೀಲ್ ಆಗಂತ ಇದೇ ಬೇಕು. ಯಾಕೆ ಅಂತ ಹೇಳ್ತಾರೆ ಅಂದರೆ ನಾವು ಸಾವಿರದ ಸಾವಿರ ಅಡಿ ನೀರಿಂದ ಅಡಿಯಿಂದ ನೀರು ತೆಗಿಬೋದು, ಬಟ್ ಅವ್ರು ಹೇಳ್ತಾರೆ ಇಲ್ಲಿಂದ ನೀರಿನ ಕ್ವಾಲಿಟಿಯಿಂದ ಒಳ್ಳೆ ಸಿಲ್ಕ್ ಬರ್ತದೆ ಅಂತ. ನಾವು ಸಾವಿರ ಅಡಿಯಿಂದ ನೀರು ತೆಗೆದು ಅಷ್ಟು ಕಷ್ಟ ಬಿದ್ದು ನಾವು ತೆಗೆದ್ರು ಅವ್ರು ಅವ್ರು ಹೇಳ್ತಾರೆ ನಮ್ಮ ಕ್ವಾಲಿಟಿ ಸಿಲ್ಕ್ ಪ್ರೊಡಕ್ಷನ್ ನಮ್ದು ತುಂಬ ಚೆನ್ನಾಗಿದೆ ಅಂತ. ಇಲ್ಲೊಂದೇ ಆ ಥರ ಸೂರತ್ ನಮಗೆ ಬೆಸ್ಟ್ ಕ್ವಾಲಿಟಿ ಸೂರತ್ಗೆ ಹೋಗೋ ಅಂತ ಲೈಕ್ ಅವ್ರು ಜರಿ ಮಾಡಬೇಕಾಗಿದ್ರೆ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಸಿಲ್ಕ್ ಹೋಗ್ಬೇಕಂತ. ಆ ಆ ರೀತಿ ಒಂದು ಐಡೆಂಟಿಟಿ ಇರ್ತಕ್ಕಂಥ ನಮ್ಮ ಈ ಒಂದು ಉದ್ಯಮನ ಉಳ್ಕೋಬೇಕು. ಯಾಕಂದರೆ ನಾವು ಬೆಂಗಳೂರು ಎಕ್ಸ್ಪೆಂಡ್ ಆಗ್ತಾ ಬರ್ತಾ ಇರೋದ್ರಿಂದ ನಮ್ಮ ಮೇಲೆ ಪ್ರೆಷರ್ ಜಾಸ್ತಿ ಆಗಿ ಲ್ಯಾಂಡು ಎಲ್ಲ ಹೋಗ್ತಾ ಇರೋದ್ರಿಂದ ಈವನ್ ಮೆಕನೈಸೇಷನ್ ಎಲ್ಲ ಇದಾಗಿ ಲೇಬರ್ ಇಂಟೆನ್ಸಿವ್ ಎಲ್ಲ ಕಷ್ಟ ಆಗಿರೋದ್ರಿಂದ ಪ್ರಾಬ್ಲಮ್ಸ್ ಇದೆ. ನಮ್ಮ ಸತೀಶ್ ಅವರು ಹೇಳಿರ್ತಕ್ಕಂಥ ಎಲ್ಲ ಪ್ರಸ್ತಾವನೆಗಳನ್ನು ನಾವು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ನಾಗ ನಾಗರಾಜಣ್ಣವರು ಮತ್ತು ಇವರು ಹೇಳಿದ್ರು ಇಲ್ಲಿ ಸಿಲ್ಕ್ ಮ್ಯೂಸಿಯಂ ಅಂತ. Actually last time Mallesh Babu sir ಹತ್ರ ಡಿಸ್ಕಸ್ ಮಾಡ್ತೀವಿ, ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಒಂದು ಮಾಡಬೇಕು. ಇವತ್ತು ನಾನು ನಿಮ್ಮ ಇದೇ ಮಡಿವಾಳದ ಇನ್ಚಾರ್ಜ್ ಸೈಂಟಿಸ್ಟ್ ಆಗಿರ್ತಕ್ಕಂಥ ಪರಮೇಶ್ವರ್ ನಾಯಕು ಮತ್ತು ನಾನು ಇವತ್ತು ಈವ್ನಿಂಗ್ ನಾವು ಕೇರಳಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ವಳನಿಕೆರ ಅಂತ ಒಂದು ಸಿಲ್ಕ್ ಅಲ್ಲಿ ಕ್ರಾಫ್ಟ್ ವಿಲೇಜ್ ಅಂತ ಮಾಡಿದ್ದಾರೆ. ಅದೇ ಥರ ನಮ್ಮ ಕೋಲಾರ, ಯಾಕಂದರೆ ಚಿಕ್ಕಬಳ್ಳಾಪುರ ಲೈಕ್ ಬೆಂಗಳೂರು ಆದಮೇಲೆ ಅತ್ಯಂತ ನಜ್ ನಿಯರ್ ಆಗಿರ್ತಕ್ಕಂಥ ಒಂದು ಜಿಲ್ಲೆ ಅಂದರೆ ಕೋಲಾರ. ಇಲ್ಲಿ ನಾವು ಎಲ್ಲ ರೀತಿಯಾದಂಥ ಸಿಲ್ಕ್ನ ಯಾವ ರೀತಿ, because best quality ಎಲ್ಲರಿಗೂ ಗೊತ್ತು, ಬಟ್ ಇಲ್ಲಿ ಬಂದರೆ ನೋಡೋದಿಲ್ಲಿ ಎಲ್ಲಿ ನೋಡ್ಸೋಣ ನಾವು, ಲೈಕ್ ಒಳ್ಳೆ ರೀರಿಂಗ್ ಮಾಡೋದೆಲ್ಲಿ, ರೇರಿಂಗ್ ಮಾಡೋದೆಲ್ಲಿ, ಮತ್ತು ವೀವಿಂಗ್ ಮಾಡೋದು, ಆ ರೀತಿ ಒಂದು ಒಂದು ಜನಗಳು ಒಂದು ಹತ್ರ ಬಂದಾಗ ಎಲ್ಲ ರೀತಿಯಾದಂಥ ಎಕ್ಸ್ಪೀರಿಯನ್ಸ್ ಆಗಬೇಕು. ಓ ರೇರಿಂಗ್ ಈ ರೀತಿ ಆಗುತ್ತೆ, ರೀಲಿಂಗ್ ಈ ರೀತಿ ಆಗುತ್ತೆ, ಮತ್ತು ಮಾರ್ಕೆಟ್ ಔಟ್ಲೆಟ್ ಅಲ್ಲೇ ಒಂದು ಒಳ್ಳೆ ಸೀರೆ ತಗೋಬೇಕು ಅಂತಂದರೆ ಒಂದು ಜಾಗ ಸಿಗಬೇಕು. ಆ ರೀತಿ ಒಂದು ಪ್ರಸ್ತಾವನೆ ಇಟ್ಕೊಂಡು ಒಂದು silk village, silk tourism village ಥರ ಈ ಕೋಲಾರದಲ್ಲಿ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಇಟ್ಕೊಂಡು ನಾನು ಮತ್ತು ನಿಮ್ಮ ಇದೇ ಭಾಗದ ವಿಜ್ಞಾನಿಯಾಗಿರ್ತಕ್ಕಂಥ ಪರಮೇಶ್ವರ್ ನಾಯಕ್ ಅವರು ಇವತ್ತು ನಾವು ಕೇರಳಕ್ಕೆ ಹೋಗ್ತಾ ಇದ್ದೀವಿ. ಇದೊಂದು ಆಸೆ ಎಲ್ಲ ಆಲ್ರೆಡಿ ಪರಮೇಶ್ವರ್ ಇವರು ನಮ್ಮ ಮಲ್ಲೇಶ್ ಬಾಬು ಸರ್ ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಹೇಳಿದರು, ನಾವು ಒಂದು ಕ್ಲಸ್ಟರ್ ಥರ ಡೆವಲಪ್ ಮಾಡಬೇಕು ಅಂತ. ನಾ ಅದು ಅದ್ರ ಬದಲು ನಾವು ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನೋದೊಂದು ಮಾಡಿ ಅದನ್ನು ಟೂರಿಸಮ್ ಸೆಂಟರ್ ಆಗಿನೂ ಡೆವಲಪ್ ಮಾಡ್ಬೋದು ಸರ್. ಲೈಕ್ ಅಲ್ಲೋದ್ರೆ ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗುತ್ತೆ. ಯಾರಾದರೂ ಕೋಲಾರ ಸಿಲ್ಕು, ಕೋಲಾರ ಇದು ಮಿಲ್ಕು ಸಿಲ್ಕು ನಮ್ಮ ಇರೋದು ಒಂದು ಫೇಮಸ್. ನಾವು ಅಲ್ಲೋಗಿ ಆ ಆ ವಿಲೇಜಲ್ಲಿ ಹೋಗಿ ಹಿಂಗೆ ನೋಡ್ಬಿಟ್ರೆ ಓ ಈ ರೀತಿನಾ, ಈ ರೀತಿ ಇದೆಯಾ ಅಂದರೆ ಎಲ್ಲ ವಿಲೇಜ್ಗಳಿಗೆ ಹೋಗೋಕ್ಕಾಗಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಥರ ನಾವು ಮಾಡ್ಬೋದು ಅನ್ನೋದೊಂದು ಪ್ರಸ್ತಾವನೆ ನಮ್ಮ ಸೆಂಟ್ರಲ್ ಸಿಲ್ಕ್ ಬೋರ್ಡಲ್ಲಿದೆ. ಮತ್ತು ಎಲ್ಲ ಲೈಕ್ ಯುನಿಟಿ ಲಾಸ್ಟ್ ಟೈಮು ನಾವು ಎರಡು ಮೂರು ಸ್ಟೇಕ್ ಹೋಲ್ಡರ್ ಮೀಟಿಂಗಲ್ಲೂ ನೋಡಿದ್ವಿ. ಯುನಿಟಿ ಅಂತ ಎಲ್ಲಿ ಅಂತಂದರೆ ನಮ್ಮ ಸಿರಿಕಲ್ಚರ್ ರೈತರೆಲ್ಲ ಯುನಿಟಿ. ಇಲ್ಲಿ ಹಂಗೆ ಜನಗಳಿಗೆ ಹೇಳಿದ್ರೆ ಬಂದ್ಬಿಟ್ಟಿದ್ದಾರೆ ಸರ್ ಜನ. ಲೈಕ್ ನಮ್ಮ ನಮ್ಮ ಪ್ರೋಗ್ರಾಮ್ಸಲ್ಲೂ ಅಷ್ಟೇ, ನಾವು ಸೆಂಟ್ರಲ್ ಸಿಲ್ಕ್ ಬೋರ್ಡಲ್ಲಿ ಏನಾದ್ರು ಸಿರಿಕಲ್ಚರ್ ಫಾರ್ಮರ್ಸ್ ಏನಾದರೂ ಪ್ರೋಗ್ರಾಮ್ ಮಾಡಿದ್ರೆ ನಮ್ಮ ನಮ್ಮ ಐ ಐನೂರು ಜನಕ್ಕೆ ಪ್ಲಾನ್ ಮಾಡಿದ್ರೆ ಸಾವಿರ ಜನ ಬರ್ತಾರೆ. ಅಂದರೆ ಲೈಕ್ ಸುಮ್ಮನೆ ಬಂದು ಮಾತಾಡ್ಕೊಂಡು ಹೋಗೋದಲ್ಲ, ವೆರಿ ಗುಡ್ ಹೆಲ್ತಿ ಇಂಟ್ರಾಕ್ಷನ್ ಆಗುತ್ತೆ. ಅನ್ ಮತ್ತು ಪ್ರೊಯಾಕ್ಟಿವ್ ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಅವರು ಲೈಕ್ ಒಂದು ಕ್ಷೇತ್ರಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಬೇಕಂತ ಅಂತ ಒಂದು ಒಳ್ಳೆ ಮಲ್ಲೇಶ್ ಬಾಬು ಸರ್ ಆಗಿರ್ಬೋದು, ಕೊತ್ತೂರು ಮಂಜುನಾಥ್ ಸರ್ ಆಗಿರ್ಬೋದು, ಎಮ್ ಎಲ್ ಸಿ ಅವರು ಈ ಭಾಗದಲ್ಲಿದ್ದಾರೆ. ಅವರು ಒಂದು ಇಂಟ್ರೆಸ್ಟು ಮತ್ತು ಈ ಕ್ಷೇತ್ರನ ಬಲಪಡಿಸಲು ನಮ್ಮ ಸ- ಕೇಂದ್ರ ರೇಷ್ಮೆ ಮಂಡಳಿಯ ಸಿಲ್ಕ್ ಸಮಗ್ರ ಆಗ್ಬೋದು, ಹೊಸ what ever important scheme ಆಗ್ಬೋದು ತಗೊಬಂದು, ಮತ್ತು ಮಡಿವಾಳ ಕ್ಷೇತ್ರ ಲೈಕ್ ಮಲ್ಲೇಶ್ ಬಾಬು ಸರ್ ಅವ್ರಿಗೆ ಗೊತ್ತು, ಆರು ತಿಂಗಳಿಂದ ಸೈಂಟಿಸ್ಟೇ ಇರಲಿಲ್ಲ. ಸರ್ ಫೋನ್ ಮಾಡಿದ್ರು, ಸೈಂಟಿಸ್ಟ್ ಇಲ್ಲ ಅಂತ. ಹೊಸದಾಗಿ ಪರಮೇಶ್ವರ್ ನಾಯಕ್ ಅವ್ರನ್ನ ಹಾಕಿದ್ದೀವಿ. ಮತ್ತೆ ಸತೀಶ್ ಅವ್ರು ಇನ್ನೊಂದಿಬ್ಬರು ಸೈಂಟಿಸ್ಟ್ ಬೇಕು ಸರ್, ಯಾಕಂದರೆ ಇಪ್ಪತ್ತ್ಮೂರು ಸಾವಿರ ಜನ ಫಾರ್ಮರ್ಸ್ ಈ ಏರಿಯಾದಲ್ಲಿ ಇದ್ದಾರೆ ಸರ್. ಬೈವೋಲ್ಟಿನ್, ಕ್ರಾಸ್ ಬ್ರೀಡ್ ಎರಡೂ ಮಾಡ್ತಕ್ಕಂಥ ಒಂದು ಜಿಲ್ಲೆ ಯಾವುದಾದ್ರು ಇದೆ ಅಂದರೆ ಕೋಲಾರ ಜಿಲ್ಲೆ. ಎರಡೂ ಜಿಲ್ಲೆ ಎರಡು ಇಲ್ಲಿ ಎರಡೂ ಮಾಡ್ತಾರೆ. ಮತ್ತು ಇಪ್ಪತ್ತ್ಮೂರು ಸಾವಿರ ಇಪ್ಪತ್ತ್ಮೂರು ಸಾವಿರ ಜನ ರೈತರಿದ್ದಾರೆ, ಲೈಕ್ ಸಿರಿಕಲ್ಚರ್ ರೈತರಿದ್ದಾರೆ. ಇವರೆಲ್ಲನೂ ಪ್ರೊಟೆಕ್ಷ ಇವರೆಲ್ಲರನ್ನೂ ಲೈಕ್ ಪ್ರೊಟೆಕ್ಟ್ ಮಾಡ ಮಾಡಬೇಕಾಗಿತ್ತು. ಈ ಸೆಕ್ಟರ್ನ ಉಳಿಸ್ಬೇಕು. ಮತ್ತು ಕೋಲಾರ ಜಿಲ್ಲೆ ಒಂದು ಎಕೋಸಿಸ್ಟಮ್ ಅಂತಂದರೆ ಇಲ್ಲಿದೆ. ರೇರಿಂಗ್ ಮಾಡ್ತಾರೆ, ರೀಲಿಂಗ್ ಮಾಡ್ತಾರೆ, ರೀಲಿಂಗ್ ಮಾಡಿ ಟ್ವಿಸ್ಟಿಂಗ್ ಮಾಡ್ತಾರೆ, ಟ್ವಿಸ್ಟಿಂಗ್ ಮಾಡಿ ಲೈಕ್ ವೀವಿಂಗ್ ಸ್ವಲ್ಪ ನಾವು ಕಡಿಮೆ ಇದ್ದೀವಿ. ಎ- ನಾವು ನಿನ್ನೆ ಆ, ತಿಮ್ಸಂದ್ರ ಅಂತ ಚ ಚಿಂತಾಮಣಿಯಲ್ಲಿ ಗೊತ್ತಿರ್ಬೋದು ಸರ್, ತಿಮ್ಸಂದ್ರದಲ್ಲಿ ವೀವಿಂಗು ಮಾಡಿ ಮತ್ತು ಒಳ್ಳೆ ಒಂದು ಮೂವತ್ತು ಮೂವತ್ತೈದು ಔಟ್ಲೆಟ್ಗಳು ಬಂದಿದೆ, ಸೀರೆ ಮಾಡ್ತಾರೆ. ಅದೇ ಥರ ಇಲ್ಲಿ ಯಾವುದಾದ್ರು ಒಂದು ಒಂದು ಕ್ಲಸ್ಟರನ್ನು ಡೆವಲಪ್ ಮಾಡ್ಬೋದು. ನಮ್ಮ ನಾವು ಬೆಳೆದಿದ್ದ ಸ ಲೈಕ್ ಸಿಲ್ಕ್ನ ನಾವೇ ರೀಲ್ ಮಾಡಿ, ನಾವೇ ವೀವ್ ಮಾಡಿ ನಮ್ಮ ಜನಗಳಿಗೆ ನಾವು ಇಲ್ಲಿಂದ ಕಾಂಚೀಪುರಂಗೆ ಹೋಗ್ಬೋದು ಹೋಗೋದು ಬದಲು ಇಲ್ಲೇ ಕೊಂಡ್ಕೊಳ್ಳೋ ಥರ ಒಂದು ಒಳ್ಳೆ ಕ್ವಾಲಿಟಿ ಸಿಲ್ಕ್ ಪ್ರೊಡಕ್ಷನ್ ಮಾಡಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಮಾಡೋದಕ್ಕೆ ಆ, ನಮ್ಮ ಎಲ್ಲ ಪ್ರಯತ್ನಗಳನ್ನು ಇರ್ತವೆ. ಮತ್ತು ರಾಜ್ಯ ಸರ್ಕಾರದಿಂದ ಸಹ ಅವರು ಲೈಕ್ ಪ್ರೋತ್ಸಾಹ ಮಾ- ಮಾಡ್ತಿರ್ತಾರೆ. ಮತ್ತು ಅವ್ರದ್ದು ಕುಂದುಕೊರತೆ ಅವ್ರುಗಳು ಗೊತ್ತು, ಲೈಕ್ ಲೈಕ್ ಸ್ಟಾಫ್ಸ್ ಶಾರ್ಟೇಜ್ ಅಂತ ಹೇಳ್ತಾರೆ. ನಮ್ಮ ರಿಕ್ವೆಸ್ಟು ರಾಜ್ಯ ಸರ್ಕಾರಕ್ಕೆ ಅಂದರೆ ಒಳ್ಳೆ ಎಸ್ಪೆಷಲಿ ಕೋಲಾರ ಅಂತ ಒಳ್ಳೆ ಕ್ಲಸ್ಟರ್ಗಳನ್ನ ಉಳಿಸ್ಕೋಬೇಕು ಅಂತಂದರೆ ಇಲ್ಲಿ ಪ್ರತಿಯೊಂದು ಆ, ಹೋಬಳಿ ಮಟ್ಟದಲ್ಲಿ ಸಿರಿಕಲ್ಚರ್ ಎಕ್ಸ್ಟೆನ್ಷನ್ ಆಫೀಸರ್ ಇರಬೇಕು, ತಾಲೂಕು ಲೆವೆಲಲ್ಲಿ ತಾಲೂಕು ಸಿರಿಕಲ್ಚರ್ ಆಫೀಸರ್ ಇರಬೇಕು, ಮತ್ತು ಡಿಸ್ಟಿಕ್ ಲೆವೆಲಲ್ಲಿ ಡೆಪ್ಟಿ ಡೈರೆಕ್ಟರ್ಗಳ್ಸೆಲ್ಲ ಇದ್ದರೆ ಈ ಒಂದು ಕ್ಲಸ್ಟರ್ಸ್ ಉಳ್ತವೆ. ಮತ್ತು ಇದು ಟೆಕ್ನಿಕಲ್ ಲೈಕ್ ನುಸಿ ರೋಗ ಅಂತ, ಅದೇ ನುಸಿ ರೋಗಕ್ಕೆ ಎಲ್ಲೋ ಒಂದು ಡೆವಲಪ್ ಮಾಡಿರ್ತಾರೆ, ಮೈಸೂರಲ್ಲಿ ಡೆವಲಪ್ ಆಗಿರ್ತದೆ. ಮೈಸೂರಿಂದ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಬರೋಷ್ಟೊತ್ತಿಗೆ ಒಂದು ಇನ್ನೊಂದು ಒಂದು ವರ್ಷ ಆಗಿರುತ್ತೆ. ಅಷ್ಟೊತ್ತಿಗೆ ನುಸಿ ಹೋಗಿ ಇನ್ನೊಂದು ರೋಗ ಬಂದ್ಬಿಟ್ಟಿರುತ್ತೆ. ಡೆವಲಪ್ ಮಾಡಿರ್ತಾರೆ ಟೆಕ್ನಾಲಜಿ, ಬಟ್ ರೀಚ್ ಆಗಲ್ಲ. ಇವತ್ತಿನ ಹೊಸ ತಂತ್ರಜ್ಞಾನ ಯೂಸ್ ಮಾಡ್ಕೊಂಡು ಏನು ತಂತ್ರಜ್ಞಾನ ಡೆವಲಪ್ ಆಗ್ತದೆ. ಮತ್ತು ನಾನು ಹೇಳೋದೇನಂತಂದ್ರೆ ಆಲ್ರೆಡಿ ನಾಗರಾಜ್ ಅವರು ಹೇಳಿದ್ರು, ಇಲ್ಲಿನ ಇಲ್ಲಿನ ಒಂದು ರೈತರು ಇದ್ ವಿಜ್ಞಾನಿಗಳೇ. ನಾವು ಮಾಡೋದಕ್ಕಿಂತ ಮುಂಚೆನೇ ಇಲ್ಲೊಂದು ಟೆಕ್ನಾಲಜಿ ಡೆವಲಪ್ ಮಾಡಿ ರೈನ್ ಗನ್ ಟೆಕ್ನಾಲಜಿನ ಕಂಡುಹಿಡಿದಿರೋ ನಮ್ಮವರೇ. ಅದಕ್ಕೆ ನಾವೀಗ ಸಪೋರ್ಟ್ ಕೊಡಬೇಕು ಅಂತ ಕೇಳಿದರೆ ಸತೀಶ್ ಅವರು, ಅದು ಸಹ ನಾವು ಇದರಲ್ಲಿ ಇಟ್ಕೊಂಡಿದ್ದೀವಿ.